Hi friends, welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಂತ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹಣ ಏನಿದೆ ಒಟ್ಟಿಗೆ 4000 ಖಾತೆಗೆ ಜಮಾ ಆಗಿದೆ. ಸೊ ಈಗ ಆಲ್ರೆಡಿ ನಿಮಗೆ ಗೊತ್ತಿರತ್ತೆ, ಗೃಹಲಕ್ಷ್ಮಿ ಯೋಜನೆಯ 21 ಮತ್ತು 22ನೇ ಕಂತಿನ ಹಣ ಯಾವಾಗ ಜಮಾ ಆಗತ್ತೆ ಅನ್ನೋದ್ರ ಬಗ್ಗೆ ಕೂಡ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅದೇನು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಹಾಗೇನೆ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆ ವಿಚಾರಕ್ಕೆ ಬರೋದಾದ್ರೆ, ಉಚಿತ ಗೃಹಲಕ್ಷ್ಮಿ ಯೋಜನೆ ಅನ್ನೋದು ಬಹಳ ದೊಡ್ಡ ಯೋಜನೆ, ಅದೆಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಈ ಯೋಜನೆ ಅಡಿಯಲ್ಲಿ ಲಕ್ಷಾಂತರ ಅಲ್ಲ, ಕೋಟ್ಯಾಂತರ ಜನ ಮಹಿಳೆಯರು ಉಪಯೋಗವನ್ನ ಪಡ್ಕೊತಾ ಇದ್ದಾರೆ. ಸೊ ಈಗ ಗೃಹಲಕ್ಷ್ಮಿ ಯೋಜನೆ 19 ಮತ್ತೆ 20ನೇ ಕಂತಿನ ಹಣ ಸಾಕಷ್ಟು ಜನರಿಗೆ ಪೆಂಡಿಂಗ್ ಇತ್ತು ಅಂತಾನೆ ಹೇಳ್ಬೋದು. ಆದ್ರೂ ಈಗಲೂ ಕೂಡ ಕೆಲವೊಂದಿಷ್ಟು ಜನ ಮಹಿಳೆಯರೇನಂದ್ರೆ ನಮಗಿನ್ನೂ ಹಣ ಬಂದಿಲ್ಲ, ಯಾವಾಗ ಬರುತ್ತೆ, ಕ್ಲಾರಿಟಿಯನ್ನ ಕೊಡಿ, ನಿಜವಾಗ್ಲೂ ಹಣ ರಿಲೀಸ್ ಆಗತ್ತಾ ಅಂತ ಹೇಳ್ಬಿಟ್ಟು ಮೆಸೇಜ್ ಮಾಡ್ತಾ ಇದ್ದೀರಾ. ಹಣ ಡೆಫಿನೆಟ್ಲಿ ಆಗಿ ಬರುತ್ತೆ. ಸೊ ಹಣ ಬರ್ದೇ ಇದ್ದವರು ಯೋಚನೆ ಮಾಡುವಂಥದ್ದು ಪ್ರಮೇಯ ಬೇಡ, ಡೆಫಿನೆಟ್ಲಿ ಆಗಿ ಹಣ ಸಿಗತ್ತೆ. ಸೊ ನಿಮ್ಮ ಖಾತೆಗಳಿಗೆ ಜಮಾ ಆಗತ್ತೆ ಸ್ನೇಹಿತರೆ. ಸೊ ಮತ್ತೆ ಯಾಕೆ ಬಂದಿಲ್ಲ ಅಂತ ಕೇಳ್ಬೋದು ನೀವು. ಹೌದು, ಇದು ಡಿಲೇ ಆಗ್ತಿರೋದು ಗೌರ್ಮೆಂಟ್ ಇಶ್ಯೂ ಇಂದ. ಹಾಗೇನೆ ಯಾವುದೇ ರೀತಿಯಾಗಿ ಬ್ಯಾಂಕ್ಗಳಾಗಿರ್ಬೋದು ಅಥವಾ ನನ್ನ ಅರ್ಜಿ ಕ್ಯಾನ್ಸಲ್ ಆಗಿಬಿಟ್ಟಿದೆಯಾ ಅನ್ನೋದು ಸಾಕಷ್ಟು ಜನರ ಪರಿಕಲ್ಪನೆ. ಅದರಿಂದ ಯಾವುದೂ ರೀತಿ ಕ್ಯಾನ್ಸಲ್ ಆಗಿಲ್ಲ. ಇದು ಗೃಹಲಕ್ಷ್ಮಿ ಯೋಜನೆ ಅನ್ನೋದು ಡಿಲೇ ಆಗ್ತಿರೋದು ಹಣ ಗೌರ್ಮೆಂಟ್ ಇಶ್ಯೂ ಇಂದ. ಸೊ ಈಗ ಗೃಹಲಕ್ಷ್ಮಿ ಯೋಜನೆ 19ನೇ ಕಂತಿನ ಹಣ ಎಷ್ಟೋ ಜನಕ್ಕೆ ಬಂದಿರಲಿಲ್ಲ. ಈಗ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಸರ್ಕಾರ ಹಾಕ್ತಾ ಇದೆ, ಹಾಗೆ ಪಡ್ಕೊಂತಾ ಇದ್ದಾರೆ. ಅದರಲ್ಲೂ ಕೂಡ 19ನೇ ಕಂತಿನ ಹಣ ತುಂಬಾ ಜನ ಮಹಿಳೆಯರಿಗೆ ಇನ್ನೂ ಕೂಡ ಬಂದಿರಲಿಲ್ಲ. ಬಟ್ ಈಗ ರಿಲೀಸ್ ಆಗ್ತಾ ಇದೆ, ಸಾಕಷ್ಟು ಜನರಿಗೆ ಖಾತೆಗೆ ಹಣ ಬಂದಿದೆ. ಇನ್ನು ಗೃಹಲಕ್ಷ್ಮಿ ಯೋಜನೆ 20ನೇ ಕಂತಿನ ಹಣ, ಗೃಹಲಕ್ಷ್ಮಿ ಯೋಜನೆ 20ನೇ ಕಂತಿನ ಹಣವೂ ಕೂಡ ತುಂಬಾ ಜನಕ್ಕೆ ಬಂದಿಲ್ಲ ಅಂತಾನೆ ಹೇಳ್ಬೋದು. ಇನ್ನೂ ಕೂಡ ಇವತ್ತು ಬಂತು, ನಾಳೆ ಬಂತು ಅಂತ ಕಮೆಂಟ್ ಮಾಡೋರು ತುಂಬಾ ಜನ ಇದ್ದಾರೆ. ಅದೇ ರೀತಿಯಾಗಿ ಡಿಲೇ ಆಗ್ತಿರೋದು ಇದು ಸರ್ಕಾರದ ಕಡೆಯಿಂದ. ಈಗ ಬ್ಯಾಂಕಿಗೆ ಏನ್ ಮಾಡ್ತಾರೆ, ಸರ್ಕಾರ ಒಂದಿಷ್ಟು ಹಣವನ್ನ ಹಾಕಿರ್ತಾರೆ. ಸೊ ಈ ಹಣವನ್ನ ಹಾಕಿರ್ತಾರೆ, ಹಣ ಬಿಡುಗಡೆಯನ್ನ ಮಾಡ್ತಾ ಹೋಗ್ತಾರೆ. ಬಟ್ ಇಲ್ಲಿ ತುಂಬಾ ಜನಕ್ಕೆ ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆ 20ನೇ ಕಂತಿನ ಹಣ ಬರಬೇಕು ಅನ್ನೋದು ಒಂದು 100% ನಿಜವಾದ ಮಾತು ಅಂತಾನೆ ಹೇಳ್ಬೋದು. ಸೊ ನಿಮ್ಮಲ್ಲಿ ಗೃಹಲಕ್ಷ್ಮಿ ಯೋಜನೆ 20 ಮತ್ತೆ 19ನೇ ಕಂತಿನ ಹಣ ಯಾರಿಗಾರು ಬರ್ಲಿಲ್ಲ ಅಂದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಹಾಗೆ ಗೃಹಲಕ್ಷ್ಮಿ ಯೋಜನೆ ಹಣ ಯಾಕೆ ಇಷ್ಟು ಲೇಟ್ ಆಗ್ತಾ ಇದೆ ಅನ್ನೋದು ಒಂದು ಪ್ರಶ್ನೆ. ಇದನ್ನ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅನ್ನ ಒಂದು ನ್ಯೂಸ್ ರಿಪೋರ್ಟರ್ ಅವ್ರ ಕ್ವಶನ್ ಅನ್ನ ಮಾಡಿದಾಗ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ, ನಾವು ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಎಲ್ಲೂ ಕೂಡ ಕ್ಯಾನ್ಸಲ್ ಮಾಡಿಲ್ಲ ಅಥವಾ ನಾವು ಹಣವನ್ನೇ ಹಾಕಲ್ಲ ಅಂತ ಎಲ್ಲೂ ಕೂಡ ಸ್ಪಷ್ಟೀಕರಣವನ್ನ ಕೊಟ್ಟಿಲ್ಲ. ಡೆಫಿನೆಟ್ಲಿ ಆಗಿ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ನಾವು ಅಪ್ಲೋಡ್ ಮಾಡ್ತೀವಿ. ಸೊ ಅಲ್ಲಿ ಒಂದ್ ವಾರ ಟೈಮ್ ತಗೋಬೋದು ಅಥವಾ 15 ದಿನ ಟೈಮ್ ತಗೋಬೋದು ಅಥವಾ 20 ದಿನ ಟೈಮ್ ತಗೋಬೋದು. ಆದ್ರೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ನಾವು ಡೆಫಿನೆಟ್ಲಿ ಆಗಿ ರಿಲೀಸ್ ಮಾಡೇ ಮಾಡ್ತೀವಿ, ಹಾಕೇ ಹಾಕ್ತೀವಿ ಅಂತ ಹೇಳಿ ಒಂದು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಸೊ ಮತ್ತೆ ಯಾಕೆ ಇಷ್ಟು ದಿನ ಬರ್ತಾ ಇಲ್ಲ, ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಹಾಕಕ್ಕೆ ಇಷ್ಟೊಂದು ಟೈಮ್ ಯಾಕೆ ತಗೊಂತಾ ಇದ್ದಾರೆ ಅಂತ ಕೇಳಿದ್ರೆ, ಇಲ್ಲಿ ನೀವು ನೋಡ್ಬೋದು, ಸರ್ಕಾರದ ಯೋಜನೆಗಳಲ್ಲಿ ಸಾಕಷ್ಟು ಯೋಜನೆಗಳಿದೆ. ಈಗ ಉಚಿತ ಬಸ್ ಪ್ರಯಾಣ ಇರ್ಬೋದು, ಗೃಹ ಜ್ಯೋತಿ ಯೋಜನೆ ಇರ್ಬೋದು, ಈಗ ನೀವು ನೋಡ್ತಿರ್ಬೋದು, ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಸರ್ಕಾರಕ್ಕೆ ಸಾಕಷ್ಟು ಖರ್ಚು ವೆಚ್ಚಗಳು ಹೆಚ್ಚಾಗಿರುತ್ತೆ ಅಂತಲೇ ಹೇಳ್ಬೋದು. ಈ ಯೋಜನೆ ಅಡಿಯಲ್ಲಿ ಹಣವನ್ನ ಬಿಡುಗಡೆ ಮಾಡ್ತಾ ಇರ್ತಾರಲ್ಲ, ಈ ಬಿಡುಗಡೆ ಮಾಡೋದ್ರಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಡಿಲೇ ಮಾಡ್ತಾ ಇದ್ದಾರೆ. ಫಸ್ಟ್ ಒಂದ್ 2 ಮಂತ್ ಸರಿಯಾಗಿ ಹಣ ಬಂತು ಅಂತಾನೆ ಹೇಳ್ಬೋದು. ಈಗ ಏನಾಗ್ತಿದೆ, ಡಿಲೇ ಆಗ್ತಾ ಇದೆ. ಗೃಹಲಕ್ಷ್ಮಿ ಯೋಜನೆ ಹೋದ ತಿಂಗಳ ಹಣವನ್ನ ಈ ತಿಂಗಳು ಹಾಕ್ತಾ ಇದ್ದಾರೆ, ಈ ತಿಂಗಳ ಹಣವನ್ನ ನೆಕ್ಸ್ಟ್ ಒಂದು 2 ಮಂತ್ಸ್ ಬಿಟ್ಟು ಹಾಕ್ತಾ ಇದ್ದಾರೆ. ಬಟ್ ಎಲ್ಲೂ ಕೂಡ ನಾವು ಹಣವನ್ನ ಹಾಕೋದು ಸ್ಟಾಪ್ ಮಾಡಿಲ್ಲ, ಡಿಲೇ ಆಗ್ತಿದೆ ವಿನಃ ಸ್ಟಾಪ್ ಮಾಡ್ತಾ ಇಲ್ಲ ನಾವು ಅಂತ ಹೇಳಿ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ನ್ಯೂಸ್ ರಿಪೋರ್ಟ್ ಅವರಿಗೆ ಹೇಳಿದ್ದಾರೆ. ಅದ್ರ ಜೊತೆಗೆ ಹಣಕಾಸಿನ ಇಲಾಖೆಯಿಂದ ಹಣವನ್ನ ಟ್ರಾನ್ಸ್ಫರ್ ಮಾಡಬೇಕಾಗುತ್ತೆ. ನಾವು ಅವರಿಗೆ ಇಷ್ಟು ಹಣವನ್ನ ಟ್ರಾನ್ಸ್ಫರ್ ಮಾಡಿ ಅಂದಾಗ ಅವ್ರು ಟ್ರಾನ್ಸ್ಫರ್ ಮಾಡಬೇಕಾಗುತ್ತೆ. ಒಂದೇ ತಿಂಗಳಲ್ಲಿ ಸಾಕಷ್ಟು ಬಜೆಟ್ಗಳಿರುತ್ತೆ, ಸಾಕಷ್ಟು ಯೋಜನೆಗಳಿಗೆ ಹಣವನ್ನ ಬಿಡುಗಡೆ ಮಾಡೋದಿರುತ್ತೆ. ಆ ಕಾರಣದಿಂದ ಡಿಲೇ ಆಗ್ತಿದೆ ಬಿಟ್ರೆ ನಾವು ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಎಲ್ಲೂ ಕೂಡ ಕ್ಯಾನ್ಸಲ್ ಮಾಡ್ತಿಲ್ಲ ಅನ್ನೋದನ್ನ ಒಂದು ಕ್ಲಾರಿಟಿಯನ್ನ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ದಾರೆ. ಇದೊಂದು ವಿಚಾರವನ್ನ ನಾವು ನಿಮ್ಗೆ ತಿಳಿಸ್ಬೇಕಾಗಿದ್ದಾರೆ. ಸೊ ಇನ್ನೊಂದು ವಿಚಾರವನ್ನ ಹೇಳೋದಾದ್ರೆ, ಗೃಹಲಕ್ಷ್ಮಿ ಯೋಜನೆ ಹಣ ನಿಜವಾಗ್ಲೂ ಎಲ್ಲರಿಗೂ ಸಿಗತ್ತಾ ಅಥವಾ ಕ್ಯಾನ್ಸಲ್ ಮಾಡಲ್ಲ ಅನ್ನೋದ್ರ, ಖಂಡಿತ ಕ್ಯಾನ್ಸಲ್ ಮಾಡಲ್ಲ. ಡೆಫಿನೆಟ್ಲಿ ಆಗಿ ಪ್ರತಿಯೊಬ್ಬರು ಮಹಿಳೆಯರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಬರತ್ತೆ ಅಂತಾನೆ ಹೇಳ್ಬೋದು. ಸ್ನೇಹಿತರೆ, ಇದಿಷ್ಟು ಗೃಹಲಕ್ಷ್ಮಿ ಯೋಜನೆ ಅಪ್ಡೇಟು. ಸೊ ಹಾಗೇನೆ ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಫ್ಯಾಷನ್ ಸ್ಯಾರೀಸ್ ಅನ್ನೋ ಒಂದು ಪೇಜಲ್ಲಿ ನನ್ನ ಇನ್ಸ್ಟಾಗ್ರಾಮಲ್ಲಿ ನಾನು ಹೊಸದಾಗಿ ಚಿಕ್ಕದಾಗಿರುವಂಥ ಒಂದು ಪುಟ್ಟದಾಗಿರುವಂಥ ಒಂದು ಕೆಲಸವನ್ನು ಪ್ರಾರಂಭ ಮಾಡಿದ್ದೀನಿ. ಸೊ ಆ ಕೆಲಸಕ್ಕೆ ನಿಮ್ಮೆಲ್ಲರ ಸಪೋರ್ಟು ಹಾಗೆ ಪ್ರೀತಿ ಆಶೀರ್ವಾದ ಇರಬೇಕಾಗಿ ಕೇಳ್ಕೊತೀನಿ. ಆ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಏನು ಮಾಡ್ತಿದ್ದೀನಿ ಅನ್ನೋದು ಕೆಲವ್ರಿಗೆ ಗೊತ್ತಿದೆ, ಕೆಲವ್ರಿಗೆ ಗೊತ್ತಿಲ್ಲ. ಕೆಲವೊಂದಿಷ್ಟು ಜನ ಗೈಡ್ ಮಾಡಿದ್ದೀರಾ. ಸೊ ನಾನು ಏನು ಹೆಸರು ಇಡಬೇಕು ಅಂತ ಕೇಳಿದಾಗ ಕೆಲವೊಂದಿಷ್ಟು ಜನ ಹೇಳಿದ್ರಿ. ನಾನೀಗ ಅದಕ್ಕೆ ಲಕ್ಷ್ಮೀ ಫ್ಯಾಷನ್ ಅನ್ನೋ ಒಂದು ಹೆಸರನ್ನ ಇಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ನಿಮಗೆ ಹೆಸರು ಚೆನ್ನಾಗಿದೆಯಾ ಅನ್ನೋದನ್ನ ದಯವಿಟ್ಟು, ಲಕ್ಷ್ಮಿ ಕಲೆಕ್ಷನ್ ಅಂತ ಹೇಳ್ಬಿಟ್ಟು ಹೆಸರು ಚೆನ್ನಾಗಿದೆಯಾ ಅಂತ ದಯವಿಟ್ಟು ತಿಳಿಸ್ಕೊಡಿ. ಏನಂತಂದರೆ ಇದರಲ್ಲಿ ನಾನು ನಿಮಗೆ ಸೀರೆಗಳ ಚಿಕ್ಕದಾಗಿರುವಂಥ ಒಂದು ಸಣ್ಣ ಕೆಲಸವನ್ನು ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಪೇಜಲ್ಲಿ ಕಡಿಮೆ ಬೆಲೆಯಲ್ಲಿ ಸೀರೆಗಳ ಒಂದು ಏನು ಕಡಿಮೆ ಬೆಲೆಯಲ್ಲಿರುವಂಥ ಸೀರೆಗಳು ಅಥವಾ ಒಳ್ಳೆ ಕ್ವಾಲಿಟಿಯಲ್ಲಿರುವಂಥ ಸೆಮಿ ಮೈಸೂರು ಸಿಲ್ಕು ಹಾಗೆ ಸೆಮಿ ಕ್ರೇಪ್ ಸಿಲ್ಕು ಈ ಥರ ಸೀರೆಗಳನ್ನು ಸೇಲ್ ಮಾಡ್ತಾ ಇದ್ದೀನಿ. ಸೊ ನಿಮ್ಮಲ್ಲಿ ಯಾರಿಗಾರು ಇಂಟ್ರೆಸ್ಟ್ ಇದ್ದು ಸೀರೆಗಳು ಬೇಕು, ಈಗ ಹಬ್ಬ ಬಂತು, ನೀವು ಬೇಕಾದ್ರೆ ಚೆಕ್ ಮಾಡ್ಬೋದು. 1 ಆರ್ 2 3 ಪೇಜಸಲ್ಲಿ ಚೆಕ್ ಮಾಡಿಕೊಂಡೆ ನನ್ನ ಪೇಜಿಗೆ ನೀವು ತಗೊಳ್ಳಿ ಅಂತ ನಾನು ಹೇಳ್ತೀನಿ. ಚೆಕ್ ಮಾಡಿಕೊಂಡು ಬಂದು ತಗೊಳ್ಳಿ. ಸೊ ನಿಮ್ಗೆ ಯಾರಿಗಾರು ಸೀರೆಗಳು ತಗೋಬೇಕು ಅಂತ ಇದ್ರೆ ಕೆಳಗಡೆ ಕಾಣ್ತಾ ಇದೆಯಲ್ಲ ಈ ನಂಬರ್ಗೆ ನನಗೆ ವಾಟ್ಸಪ್ ಮುಖಾಂತರ ಅಥವಾ ಕಾಲ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ. ಸೊ ನಾನು ನಿಮಗೆ ಸೀರೆಗಳ ಫೋಟೋವನ್ನು ಕಳಿಸ್ತೀನಿ. ನಿಮ್ಗೆ ಇಷ್ಟವಾದ ಸೀರೆಗಳನ್ನು ನೀವು ಪರ್ಚೇಸ್ ಮಾಡ್ಬೋದು. ಕಡಿಮೆ ಬೆಲೆಯಲ್ಲೇ ಇದೆ. ಸೊ ಇಲ್ಲಿ ನಾನು ನಿಮಗೆ ಕೊರಿಯರ್ ಫ್ರೀ ಆಗಿ ಕೊಡ್ತೀನಿ. 1 ಆರ್ 2 ಡೇಸಲ್ಲಿ ಡೆಲಿವರಿ ಕೂಡ ಸಿಗುತ್ತೆ. ಸೊ ದಯವಿಟ್ಟು ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ಡೆಫಿನೆಟ್ಲಿ ಆಗಿ ದಯವಿಟ್ಟು ನನ್ನ ಪೇಜನ್ನು ಫಾಲೋ ಮಾಡಿ. ಈಗ ಫ್ಯಾಷನ್ ಕಲೆಕ್ಷನ್ ಅಂತಿದೆ, ನಾನು ನೆಕ್ಸ್ಟ್ ಲಕ್ಷ್ಮಿ ಕಲೆಕ್ಷನ್ ಅನ್ನೋ ಹೆಸರನ್ನು ಚೇಂಜ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಪೇಜನ್ನು ಫಾಲೋ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ. ಸೊ ನಿಮಗೆ ಇಷ್ಟವಾದ ಸೀರೆಗಳನ್ನು ಪರ್ಚೇಸ್ ಮಾಡಿ. ಇನ್ನೇನು ನಿಮ್ಗೆ ಗೊತ್ತಿದೆ, ಆಷಾಢ ಸ್ಟಾರ್ಟ್ ಆಗ್ತಿದೆ, ಹಬ್ಬಗಳು ಕೂಡ ಸ್ಟಾರ್ಟ್ ಆಗ್ತಿದೆ. ಈಗಲಿಂದನೇ ಸ್ಯಾರಿಗಳ ಕಲೆಕ್ಷನ್ನ ನಾವು ಮಾಡಬೇಕಾಗತ್ತೆ ಹೆಣ್ಮಕ್ಳಿಗಂತೂ. ಸೊ ದಯವಿಟ್ಟು ಈ ಪೇಜನ್ನು ಫಾಲೋ ಮಾಡಿ.
ತುಂಬಾ ಜನ ಕೇಳ್ತಾ ಇದ್ರಿ. ನಾನು ಒಂದೆರಡು ಪಿಕ್ಚರ್ಸ್ನ ಆ್ಯಡ್ ಮಾಡ್ತೀನಿ. ಅದರಲ್ಲಿ ನಿಮ್ಗೆ ಯಾವ ಸ್ಯಾರಿಗಳು ಇಷ್ಟ ಆಗುತ್ತೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಸೊ ವಾಟ್ಸಪ್ ಅಥವಾ ಫೋನ್ ಮೂಲಕ ಕಾಂಟ್ಯಾಕ್ಟ್ ಮಾಡಿ ನನ್ನ ಸ್ಯಾರಿಗಳನ್ನು ಪರ್ಚೇಸ್ ಮಾಡಿ. ಫ್ರೀ ಡೆಲಿವರಿ ಇರುತ್ತೆ. ದಯವಿಟ್ಟು ನಿಮಗೆ ಪರ್ಚೇಸ್ ಮಾಡಿ ಅಂತ ಹೇಳ್ತೀನಿ. ಸೊ ನಿಮ್ಮ ಸಪೋರ್ಟ್ ನಂಗೆ ತುಂಬಾ ಮುಖ್ಯ. ಹಾಗಾಗಿ ನಿಮ್ಮ ಜೊತೆ ಮತ್ತೊಮ್ಮೆ ಶೇರ್ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ, ಶೇರ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.
Welcome to Fashion Sarees Collection. ಇವತ್ತು ನಾನು ನಿಮಗೆ ಮೋಸ್ಟ್ ಟ್ರೆಂಡಿಂಗ್ ಅಲ್ಲಿರುವಂತಹ ಮೈಸೂರು ಸೆಮಿ ಸಿಲ್ಕ್ ಸ್ಯಾರಿಯನ್ನ ತೋರಿಸುತ್ತಾ ಇದ್ದೀನಿ. ಇದು ಕ್ರೇಪ್ ಸಿಲ್ಕ್ ಸ್ಯಾರಿ ಆಗಿರುತ್ತೆ. ಸೊ ತುಂಬಾನೇ ಚೆನ್ನಾಗಿದೆ, ನೀವು ನೋಡ್ತಾ ಇರ್ಬೋದು. ಇದೊಂದು ಮೋಸ್ಟ್ ಟ್ರೆಂಡಿಂಗ್ ಅಲ್ಲಿರುವಂತಹ ಸ್ಯಾರಿ ಅಂತಾನೆ ಹೇಳ್ಬೋದು. ಇದನ್ನ ನೀವು ಲಾಸ್ಟ್ ಟೈಮ್ ನೋಡ್ಬೋದು, ಮಧುಗೌಡ ಅವರು ಸೊ ಇದನ್ನ ವೇರ್ ಮಾಡಿದಾಗ ಸಿಕ್ಕಾಪಟ್ಟೆ ವೈರಲ್ ಆಗಿರುವಂತಹ ಒಂದು ಸ್ಯಾರಿ. ಇದನ್ನ ಮತ್ತೆ ರೀಸ್ಟಾಕ್ ಮಾಡಿದೀನಿ. ಸೊ ಇದರಲ್ಲಿ ನಿಮಗೆ ಒಂದು 20 ಪೀಸಸ್ ಅಷ್ಟು ಅವೈಲೇಬಲ್ ಇದೆ ಸ್ನೇಹಿತರೆ. ಸೊ ನಿಮ್ಮಲ್ಲಿ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಡೆಫಿನೆಟ್ಲಿ ಆಗಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ವಾಟ್ಸ್ಆಪ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ 1 ಆರ್ 2 ಡೇಸ್ ಅಲ್ಲಿ ಬುಕಿಂಗ್ ಮಾಡಿಕೊಂಡು ಡೆಲಿವರಿಯನ್ನ ಪಡ್ಕೊಳ್ಳಿ. ಹಾಗೇನೆ ಇದರ ಪ್ರೈಸ್ ಬಂದ್ಬಿಟ್ಟು 1300 ರುಪೀಸ್, ಫ್ರೀ ಶಿಪ್ಪಿಂಗ್ ಇರುತ್ತೆ. ತುಂಬಾ ಚೆನ್ನಾಗಿದೆ, ನೀವು ನೋಡ್ತಾ ಇರ್ಬೋದು ಸ್ಯಾರಿ ಹೇಗಿದೆ ಅಂತ ಹೇಳ್ಬಿಟ್ಟು. ಸೊ ಇದರ ಪಲ್ಲು ಬಂದ್ಬಿಟ್ಟು ನಿಮ್ಗೆ ಈ ರೀತಿಯಾಗಿ ಬರುತ್ತೆ, ನೀವು ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಬರುತ್ತೆ. ಸೊ ಇದರ ಬ್ಲೌಸ್ ಬಂದ್ಬಿಟ್ಟು ನೀವು ಹೀಗ್ ಬರುತ್ತೆ, ಪ್ಲೈನ್ ಅಲ್ಲಿ ಬರುತ್ತೆ. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಹಾಗೇನೆ ನೀವು ತುಂಬಾನೇ ಚೆನ್ನಾಗಿ ಕೂಡ ಕಾಣುತ್ತೆ. ಒಂದು ಲುಕ್ ಎಲಿಗೆಂಟ್ ಅಂತಾನೆ ಹೇಳ್ಬೋದು, ಲುಕ್ ಲೈಕ್ ಎ ವಾವ್ ಅಂತ ಹೇಳುವ ಹಾಗೆ ಕಾಣುತ್ತೆ ಅಂತಾನೆ ಹೇಳ್ಬೋದು. ಇದು ನಿಮ್ಗೆ ಪಲ್ಲು ಬರುತ್ತೆ. ಸೊ ನೆಕ್ಸ್ಟ್ ನೋಡ್ಬೋದು, ಬಾರ್ಡರ್ ಬಂದ್ಬಿಟ್ಟು ಈ ರೀತಿಯಾಗಿ ಬರುವಂತದ್ದು. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಸ್ನೇಹಿತರೆ. ಯಾರಿಗಾದ್ರೂ ಬೇಕಾದ್ರೆ ಈಗಲೇ ಬುಕ್ ಮಾಡ್ಕೊಳ್ಳಿ. ಸೊ ಒಮ್ಮೆ ನಿಮ್ಗೆ ಹತ್ರದಿಂದ ತೋರಿಸ್ತೀನಿ ಬಾರ್ಡರ್ ಅನ್ನ, ನೀವು ನೋಡಿ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸೊ ಲಾಸ್ಟ್ ಟೈಮ್ ಇದನ್ನ ಸಾಕಷ್ಟು ಜನ ವೇರ್ ಮಾಡಿದಾಗ ಸೊ ಒಂದು ಒಳ್ಳೆಯ ರೆಸ್ಪಾನ್ಸ್ ಬಂದಿತ್ತು, ಹಾಗೇನೆ ಒಳ್ಳೆಯ ರಿವ್ಯೂ ಕೂಡ ಬಂದಿತ್ತು. ಸೊ ನಿಮ್ಮಲ್ಲಿ ಯಾರಿಗಾದ್ರು ಇಷ್ಟ ಇದ್ರೆ ಡೆಫಿನೆಟ್ಲಿ ಆಗಿ ಬುಕ್ ಮಾಡಿ, ಈಗಲೇ ಪರ್ಚೇಸ್ ಮಾಡಿ. ನೋಡಿ ಹೇಗೆ ಕಾಣುತ್ತೆ ಅಂತ ವೇರ್ ಮಾಡಿದಾಗ. ಸೊ ಇದು ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣುತ್ತೆ. ನಿಮ್ಗೆ ಇದಕ್ಕೆ ವೈಟ್ ಬ್ಲೌಸ್ ಬೇಕಂದ್ರೆ ವೈಟ್ ಬ್ಲೌಸ್ ಅನ್ನು ಕೂಡ ಕಾಂಬಿನೇಷನ್ ಮಾಡಿ ಹಾಕೋಬಹುದು. ಬಟ್ ನಿಮ್ಗೆ ಇದೇ colour blouse piece with running ಅಲ್ಲಿ ಇರುತ್ತೆ. ಸೊ ಇಂಟ್ರೆಸ್ಟ್ ಇರೋರು ಡೆಫಿನೆಟ್ಲಿ ಆಗಿ ಬುಕ್ ಮಾಡಿ, ಬೈ ಮಾಡಿ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಂತ ನಾನು ಹೇಳ್ತೀನಿ. 10 ಆಫ್ ಬೈ 10 ಕೊಡ್ಬೋದು ಈ ಸ್ಯಾರಿಗೆ, ಅಷ್ಟು ಲುಕ್ ಆಗಿದೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಸೊ 1 ಆರ್ 2 ಡೇಸ್ ಅಲ್ಲಿ ಪರ್ಚೇಸ್ ಮಾಡಿ. Thank you. ಎಲ್ರಿಗೂ ನಮಸ್ಕಾರ, ಫ್ಯಾಷನ್ ಸ್ಯಾರೀಸ್ ಕಲೆಕ್ಷನ್ ಇಂದ. ಸೊ ಇವತ್ತು ನಾನು ನಿಮ್ಗೆ ಒಂದು ಒಳ್ಳೆ ಡಬಲ್ ಕಲರ್ ಇರುವಂತಹ ಸ್ಯಾರಿಗಳನ್ನ ತಂದಿದ್ದೀನಿ. ಸ್ಯಾರಿಗಳಂತೂ ತುಂಬಾನೇ ಚೆನ್ನಾಗಿದೆ. ಹಾಗೇನೆ ವೇರ್ ಮಾಡಿದ್ರೆ ತುಂಬಾ ಕಂಫರ್ಟಬಲ್ ಆಗಿರುತ್ತೆ, ಹಾಗೇನೆ ತುಂಬಾ ಸಾಫ್ಟ್ ಆಗಿರುತ್ತೆ. ಸೊ ಇದು ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇರುವಂತಹ ಸ್ಯಾರಿಗಳು. ಸ್ಯಾರಿಗಳನ್ನ ತೋರಿಸ್ತಾ ಹೋಗ್ತೀನಿ ಬನ್ನಿ. ಇದು ಮೋಸ್ಟ್ ಟ್ರೆಂಡಿಂಗ್ ಅಲ್ಲಿ ಇರುವಂತಹ ಈಗ ಸ್ಯಾರಿಗಳಂತಾನೆ ಹೇಳ್ಬೋದು. ಮೊದಲು ನಾನು ನಿಮಗೆ ಕಲರ್ ಕಾಂಬಿನೇಷನ್ ಯಾವ ರೀತಿ ಇದೆ, ಯಾವ ರೀತಿ ಅಂತ ತೋರಿಸ್ತೀನಿ. ಲಾಸ್ಟ್ಗೆ ಒಂದ್ ಸೀರೆಯನ್ನ ಓಪನ್ ಮಾಡಿ ತೋರಿಸ್ತೀನಿ. ನೀವು ನೋಡ್ತಾ ಇರ್ಬೋದು, ಸ್ಕೈ ಬ್ಲೂ ಕಲರ್ಗೆ ಬ್ಲೂ ಕಲರ್ ಕಾಂಬಿನೇಷನ್ ಆಗಿ ಬಂದಿರುವಂತದ್ದು ತುಂಬಾ ಚೆನ್ನಾಗಿದೆ. ಸೊ ಇದು ತುಂಬಾ ಒಂದು ಗ್ರ್ಯಾಂಡ್ ಲುಕ್ ಅನ್ನ ಕೊಡುತ್ತೆ. ಹಾಗೇನೆ ಒಂದು ಹಾಕೊಂಡಾಗ ಸೊ ಒಂದು ಹೆವಿ ಆಗಿ ಕಾಣುತ್ತೆ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ನೋಡ್ತಾ ಇರ್ಬೋದು ನೋಡು, ಎಷ್ಟು ಲುಕ್ ಆಗಿ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತೀನಿ.
ನೀವು ನೋಡ್ತಾ ಇರ್ಬೋದು, ಬ್ಲೂ ಕಲರ್ಗೆ so green, light green colour ಅಲ್ಲಿ ಪ್ಯಾರೆಟ್ ಗ್ರೀನ್ ತರಾನೇ ಬರುತ್ತೆ ಇದು. ಸೊ ಈ ಕಲರ್ ಕಾಂಬಿನೇಷನ್ ಬಂದಿರುವಂತದ್ದು ತುಂಬಾ ಚೆನ್ನಾಗಿದೆ ಇದು ಕೂಡ. So next colour combination same ಅದೇ ರೀತಿಯಲ್ಲಿ ಬರುತ್ತೆ ನಿಮ್ಗೆ. ಸೊ ಇದರಲ್ಲಿ ಯಾವ ಕಲರ್ ಕಾಂಬಿನೇಷನ್ ಬೇಕಾದ್ರೂ ನಿಮ್ಗೆ ಸಿಗುತ್ತೆ. ನಿಮ್ಗೆ ಇಷ್ಟವಾಗಿರುವಂತ ಕಲರ್ನ ಸ್ಕ್ರೀನ್ ಶಾಟ್ ತೆಗೆದು ನನ್ನ ವಾಟ್ಸ್ಆಪ್ ನಂಬರ್ಗೆ SMS ಮಾಡಿದ್ರೆ ನಿಮ್ಗೆ 1 ಆರ್ 2 ಡೇಸ್ ಅಲ್ಲಿ ಡೆಲಿವರಿ ಕೂಡ ಸಿಗತ್ತೆ. ನೆಕ್ಸ್ಟ್ ಕಲರ್ ಕಾಂಬಿನೇಷನ್ ನೀವು ನೋಡ್ಬೋದು, ಲೈಟ್ ಯೆಲ್ಲೋಗೆ ಗ್ರೀನ್ ಕಲರ್ ಕಾಂಬಿನೇಷನ್ ಬಂದಿರುವಂತದ್ದು. ಬಾರ್ಡರ್ ನ ನೀವು ನೋಡ್ಬೋದು, ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಹಾಗೆ ಲುಕ್ ಆಗಿ ಕೂಡ ಇದೆ. ಸೊ ನೆಕ್ಸ್ಟ್ ನೀವು ನೋಡ್ತಾ ಇರ್ಬೋದು, ಪಿಸ್ತಾ ಕಲರ್ ತರ ಬಂದು ಹಾಗೆ ಗ್ರೀನ್ ಕಲರ್ ಬಾರ್ಡರ್ ಬಂದಿರೋದು. ಇದೊಂದು ಈಗ ಟ್ರೆಂಡಿಂಗ್ ಅಲ್ಲಿ ಇರುವಂತಹ ಕಲರ್ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ಸೊ ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರೋದು ಯೆಲ್ಲೋ ಕಲರ್ಗೆ ಗ್ರೀನ್ ಕಲರ್ ಬಾರ್ಡರ್ ಬಂದಿರೋದು. ತುಂಬಾ ಲುಕ್ ಆಗಿರುತ್ತೆ, ಹಾಗೆ ತುಂಬಾ ಚೆನ್ನಾಗಿ ಕೂಡ ಕಾಣುತ್ತೆ. ಇದರ ಪ್ರೈಸ್ ಬಂದು 1600 ರೂಪಾಯಿ ಇದೆ. ಸೊ ವಿತ್ ಡೆಲಿವರಿ ಚಾರ್ಜಸ್ ಸೇರ್ಬಿಟ್ಟು ಫ್ರೀ ಶಿಪ್ಪಿಂಗ್ ಇರುತ್ತೆ. So all over India. So ನಿಮ್ಗೆ ಯಾರಿಗಾದ್ರು ಇಷ್ಟ ಆದ್ರೆ ದಯವಿಟ್ಟು ಸ್ಕ್ರೀನ್ ಶಾಟ್ ತೆಗೆದು SMS ಮಾಡಿ. ನೆಕ್ಸ್ಟ್ ತೋರಿಸ್ತಾ ಇರುವಂತ ಕಲರು ನೀವು ನೋಡ್ತಾ ಇರ್ಬೋದು, ಬ್ಲೂ ಕಲರ್ಗೆ ಸ್ಕೈ ಬ್ಲೂ ಕಲರ್ ಬಾರ್ಡರ್ ಬಂದಿರೋದು. ಇದಂತೂ ತುಂಬಾ ಚೆನ್ನಾಗಿದೆ. ಸೊ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ, ಹಾಗೆ ನಿಮ್ಗೆ ಇಷ್ಟ ಆದ್ರೆ ಡೆಫಿನೆಟ್ಲಿ ಬುಕ್ ಮಾಡ್ಕೊಳ್ಳಿ. ಹಾಗೆ ಈಗೇನೆ ಪರ್ಚೇಸ್ ಮಾಡಿ ಅಂತ ಕೇಳ್ಕೊಂತೀನಿ. ನೀವು ನೋಡ್ತಾ ಇರ್ಬೋದು ಹೇಗಿದೆ ಅಂತ. ಸೊ ವೇರ್ ಮಾಡಿದ್ರಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣುತ್ತೆ, ನೀವು ನೋಡ್ತಾ ಇರ್ಬೋದು. ಸೊ ಹಾಗೇನೆ ಇದನ್ನ ನಿಮ್ಗೆ ಫುಲ್ ಓಪನ್ ಆಗಿ ತೋರಿಸ್ತೀನಿ ಯಾವ ರೀತಿಯಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ನೋಡಿ, ಈ ರೀತಿಯಾಗಿ ಇಲ್ಲಿ ಬ್ಲೌಸ್ ಪೀಸ್ ಬಂದ್ಬಿಟ್ಟು ನಿಮ್ಗೆ ಈ ಕಲರ್.